ಸ್ನೇಹಿತರೆ ನಮಸ್ಕಾರ ಇಬ್ಬನಿ ನ್ಯೂಸ್ಗೆ ಸ್ವಾಗತ ನಾನು ವಿ ಬಿ ಮಲ್ಲಪ್ಪ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಹುಟ್ಟುಹಬ್ಬದ ಪ್ರಯುಕ್ತ ಬಿಳಚೋಡ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಂಬತ್ತಳ್ಳಿ ಎಸ್ ಮಂಜುನಾಥ್ ಶಾಲಾ ಮಕ್ಕಳಿಗೆ ಪೆನ್ನು ಪುಸ್ತಕ ಕಾಂಪಸ್ ಹಾಗೂ ಸಿಹಿ ಊಟ ವಿತರಿಸಿದರು ಹಟ್ಮಳ್ಳಿ ತಾಲೂಕಿನ ಕಂಬತ್ತಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಗುರುದೇವ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅರಸಿಕೆರೆ ಬಿಳಿಚೋಡ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಂಬತ್ತಹಳ್ಳಿ ಎಸ್ ಮಂಜುನಾಥ್ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪುಸ್ತಕ ಪೆನ್ನು ಕಾಂಪಾಸ್ ಹಾಗೂ ಸಿಹಿ ಊಟ ಉಚಿತ ಆರೋಗ್ಯ ಶಿಬಿರ ಸ್ವಚ್ಛತಾ ಕಾರ್ಯಕ್ರಮ ಶಿವಕುಮಾರ್ ಸ್ವಾಮಿಗಳ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಡಲಾಗಿತ್ತು ಅರಸಿಕೆರೆ ಹೋಬಳಿಯ ಬಿಳಿಚೋಡ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಮ್ಮತ್ತಳ್ಳಿ ಎಸ್ ಮಂಜುನಾಥ್ ಮಾತನಾಡಿ ಎಸ್ ಎಸ್ ಮಲ್ಲಿಕಾರ್ಜುನವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಎರಡೂ ಶಾಲೆಯ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪುಸ್ತಕ ಪೆನ್ನು ಕಾಂಪಸ್ ಹಾಗೂ ಸಿಹಿ ಊಟ ನೀಡಿದ್ದೇನೆ ಎಸ್ ಎಸ್ ಮಲ್ಲಿಕಾರ್ಜುನವರ ಹುಟ್ಟುಹಬ್ಬದ ದಿನ ಆರ ಶಾಲೆಗಳನ್ನು ತಂದು ದುಂದುವೆಚ್ಚ ಮಾಡದೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪುಸ್ತಕ ಪೆನ್ ವಿತರಿಸಿ ಎಂದು ಕಿವಿಮಾತು ಹೇಳಿದರು ನಾಲ್ಕನೇ ಬಾರಿ ಮಂತ್ರಿಗಳಾದರೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಸರಳ ಸಜ್ಜನಿಕೆ ಹಾಗೂ ಕೊಡುಗೆ ದಾನಿಯಾಗಿದ್ದಾರೆ ಇನ್ನೂ ಅವರಿಗೆ ಆರೋಗ್ಯ ಐಶ್ವರ್ಯ ಜೊತೆಗೆ ರಾಜ್ಯದ ಮುಂದಿನ ಮುಖ್ಯಮಂತ್ರಿಯಾಗುವ ಯೋಗ ಒದಗಿ ಬರಲಿ ಎಂದು ಆಶಿಸಿದರು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮುರುಳು ಸಿದ್ದಪ್ಪ ಚನ್ನಾಪುರದ ಹನುಮಂತಪ್ಪ ಕಮ್ಮತ್ತಳ್ಳಿ ರತ್ನಮ್ಮ ತಿಪ್ಪಣ್ಣ ಮುಖಂಡರಾದ ಡಗ್ಗಿಬಸಪ್ಪದ ನಂದಿ ನಂದಿಕಮ್ಮದ ಪರಮೇಶ್ವರಪ್ಪ ರೇವಣಸಿದ್ದಪ್ಪ ಶ್ರೀನಂದಪ್ಪ ಎಸ್ಎಂ ಬಸವರಾಜ್ ಸುನಭಟ್ಟ ಬಸಣ್ಣ ಎನ್ ಮಂಜುನಾಥ್ ಗುರುಗಳಾದ ಕೆ ಎಸ್ ಮಲ್ಲಪ್ಪ ಬಸವರಾಜ್ ಸಹ ಶಿಕ್ಷಕರು ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು ವರದಿ ಮಹೇಶ್ ಅರ್ಶಿಕ್ಕ ಗಂಟೆ ಶ್ರಮದಾನವನ್ನು ಮಾಡಿದ್ರಿ ಅದಾದ ನಂತರವಾಗಿ ಎರಡನೇ ಒಂದು ಕಾರ್ಯಕ್ರಮ ಅಂತೇಳಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹನ್ನೆರಡು ಗಂಟೆಯಿಂದ ಪ್ರಾರಂಭವಾಗಿ ಎರಡು ಗಂಟೆ ಒಂದು ಒಂದುವರೆಗೆ ಅದು ಮುಗಿದಿದೆ ಅದಾದ ನಂತರವಾಗಿ ಈಗ ವಿಶೇಷವಾಗಿ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಹಾಗೂ ಎಸ್ ಎಸ್ ಮಲ್ಲಿಕಾರ್ಜುನರವರು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರು ಗಣಿ ಮತ್ತು ಭೂವಿಜ್ಞಾನ ಖಾತೆಯ ಸಚಿವರು ಧೀಮಂತ ನಾಯಕರು ರಾಜಕೀಯ ಮುತ್ಸದ್ದಿಗಳು ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥ ಧೀಮಂತ ವ್ಯಕ್ತಿಯ ಜನ್ಮ ದಿನಾಚರಣೆ ಇಪ್ಪತ್ತೆರಡನೇ ತಾರೀಕಿದೆ ಅದರ ಪೂರ್ವಭಾವಿಯಾಗಿ ನಮ್ಮ ದೇಶ ನಮ್ಮ ಒಂದು ಶಾಲೆಯಲ್ಲಿ ಈ ಒಂದು ಮಕ್ಕಳಿಗೆ ನೋಟ್ಬುಕ್ಕು ಪುಸ್ತಕ ಪೆನ್ನು ಹಾಗೆ ಸ್ವೀಟ್ ವಿತರಣಾ ಕಾರ್ಯಕ್ರಮ ಅವರು ಅವರ ಪರವಾಗಿ ನಮ್ಮ ಸ್ಥಳೀಯ ಸಲಹಾ ಸಮಿತಿಯ ಅಧ್ಯಕ್ಷರು ಅವರ ಪರವಾಗಿ ಆ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಶಾಲೆಗೆ ಈ ಬಳುವಳಿಯನ್ನು ನೀಡಿದ್ದಾರೆ ಇದಕ್ಕೆಲ್ಲಕ್ಕೂ ಬಹಳ ಪ್ರಮುಖವಾಗಿ ಅವರ ಒಂದು ಪ್ರಯತ್ನದ ಫಲವಾಗಿ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇರತಕ್ಕಂಥದ್ದು ನನಗೆ ಬಹಳ ತುಂಬಾ ಸಂತೋಷ ಆಗ್ತಾ ಇದೆ ವಿಶೇಷವಾಗಿ ಈ ಎರಡು ಕಾರ್ಯಕ್ರಮಗಳಿವೆ ಶ್ರೀ ತಳಬಳ್ಳ ಜಗದ್ಗುರು ವಿದ್ಯಾಸಂಸ್ಥೆ ಮಠದ ಶ್ರೀ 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 ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಚೇತನವನ್ನು ನಾವು ಇಲ್ಲಿ ಫೋಟೋದಲ್ಲಿ ನೋಡ್ತಾ ಇದ್ದೇವೆ ಇವರು ಬಗ್ಗೆ ಸಾಕಷ್ಟು ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಿರಿಗೇರಿನಲ್ಲಿ ಹನ್ನೊಂದು ಗಂಟೆಗೆ ವಿಜೃಂಭಣೆಯಿಂದ ಅನೇಕ ರೀತಿಯ ಧುರೀಣ ರಾಜ್ಯದಲ್ಲಿ ಬರ್ತಾ ಇದ್ದಾರೆ ಇದು ಎಸ್ ಎಸ್ ಮಲ್ಲಿಕಾರ್ಜುನ್ ಸಾವ್ರವರು ಸಹ ಮಿನಿಸ್ಟ್ರು ಆ ಕಾರ್ಯಕ್ರಮದಲ್ಲಿ ಅಲ್ಲಿ ಭಾಗವಹಿಸುತ್ತಾರೆ ಇನ್ನೂ ಬಹಳಷ್ಟು ಜನ ಮಂತ್ರಿಗಳು ಮಹೋದಯರೆಲ್ಲ ಬರ್ತಾರೆ ಅವತ್ತಿನ ದಿನ ಅಲ್ಲಿ ನಡೆಯುತ್ತೆ ನಮಗೆ ಇಪ್ಪತ್ತ್ ಮೂರನೇ ತಾರೀಕು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಇಲ್ಲಿ ಇಪ್ಪತ್ತನೇ ತಾರೀಕಿಂದ ರಜಾ ಬಂದಿದ್ರಿಂದ ಇಪ್ಪತ್ತನೇ ತಾರೀಕಿನಿಂದ ದಸರಾ ರಜೆ ಈ ವರ್ಷ ವಿಶೇಷವಾಗಿ ಚೇಂಜ್ ಆಗಿದೆ ದಸರಾ ರಜೆ ಆ ದಸರಾ ರಜೆ ಚೇಂಜ್ ಆಗಿದ್ದ ಕಾರಣಕ್ಕೋಸ್ಕರವಾಗಿ ಪೂರ್ವಭಾವಿಯಾಗಿ ನಾವು ಇವತ್ತಿನ ದಿವಸ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಮೂವತ್ನಾಲ್ಕನೇ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತೇವೆ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಮೊದಲೇದಾಗಿ ಅವ್ರ ಬಗ್ಗೆ ನಾನು ಹೇಳ್ಬಿಡ್ತೀನಿ ಬತ್ತಹಳ್ಳಿ ನಮ್ಮ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮಗಳು ಹಿರಿಯ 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 ಗುರುಗಳ ಶ್ರದ್ಧಾಂಜಲಿ ಕಾರ್ಯಕ್ರಮ ಮತ್ತು ಆರೋಗ್ಯ ತಪಾಸಣೆ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನರವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಲೆಯ ಸಲಹಾ ಸಲಹಾ ಸಮಿತಿ ಅಧ್ಯಕ್ಷರಾದ ಮಂಜುನಾಥರವರು ಪುಸ್ತಕ ಮತ್ತು ಪೆನ್ಸಿಲ್ ರಬ್ಬಲ್ಲಿರ್ತಕ್ಕಂತಹ ಪೌಚನ್ನು ವಿತರಣೆ ಮಾಡಿದ್ದಾರೆ ಇದೆಲ್ಲ ಮಾಡಿದಕ್ಕೆ ನನ್ನ ಪರವಾಗಿ ಮತ್ತು ಸಿಹಿ ಊಟ ಮತ್ತು ಪುಸ್ತಕ ವಿತರಣೆಯನ್ನು ಮಾಡಿದ್ದಾರೆ ಇದಕ್ಕೆ ನಮ್ಮ ಶಾಲೆಯ ಮತ್ತು ನನ್ನ ಸ್ನೇಹಿತರ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಿದೆ ಮಕ್ಕಳುಗಳಿಗೆ ಅವನ ಒಂದು ಇದನ್ನು ಕೊಡಿಸ್ಬಿಡಿದ್ವಿ ಬುಕ್ಸ್ ಪೆನ್ನು ಕೊಟ್ಟರೆ ವಿದ್ಯಾರ್ಥಿಗಳಿಗೂ ಅನುಕೂಲಗತಿ ಒಂದು ಒಳ್ಳೆ ಕಾರ್ಯಕ್ರಮ ಗತಿ ಯಾಕಿದ ಸುಮ್ನೆ ಅನ್ಯಸ್ ಆಗಿ ವೇಸ್ಟ್ ಮಾಡ್ತೀರಿ ಅಂತೇಳಿ ನಮ್ಗೆ ಒಂದು ಕಿವಿ ಮಾತು ಹೇಳಿದರು ಹಾಗಾಗಿ ಬಹುತೇಕ ಇಡೀ ಜಿಲ್ಲಾದಲ್ಲಿ ಅವರ ವೈಯಕ್ತಿಕ ಈ ನನಗೆ ಬೇಕಿತ್ತು ಅವರ ಪರವಾಗಿ ನಾನು ಸ್ವಂತಾಗಿ ಕೊಡ್ತೇನೆ ಅದೇ ರೀತಿಯಾಗಿ ಅವ್ರಿಗೆ ಸ್ವೀಟನ್ನು ಮಾಡಿಸ್ಬೇಕು ಮತ್ತು ಬ್ರಿಟಿಷ್ಗಳೂ ಮಾಡಿಸಿ ಬರೆಯೋ ಸಚಿವರು ಅಂತ ಯುವ ಇವಾಗ ಉದ್ಯಮಿಗಳು ಬೇಕಾದಷ್ಟು ಎಮ್ ಬಿ ಬಿ ಎಸ್ ಕಾಲೇಜು ಮೆಡಿಕಲ್ ಕಾಲೇಜು ಆಮೇಲೆ ಇಂಜಿನಿಯರಿಂಗ್ ಕಾಲೇಜು ನೀವೆಲ್ಲ ಓದ್ ಮೇಲೆ ಅವರವ ಕಾಲೇಜ್ ತವಳಿಗೆ ಯಾವ ಹಾಸ್ಪಿಟ್ಲ ಇರ್ಬೋದು ಎಲ್ಲ ಇರ್ಬೋದು ಆದ್ರಿಂದ ಅಂತ ಸರಳ ಸಜ್ಜನಿಕೆ ವ್ಯಕ್ತಿ ಆತ ಇವತ್ತು ಸಾಮಾನ್ಯವಾಗಿ ಒಂದ್ ಪಂಜಿ ಒಂದು ಆ ಶರಣಕ್ಕೆ ತವಲಕ್ಕಿಂತ ಇರ್ತಾರ ಅವ್ರಿಗಿರ್ತಕ್ಕಂಥ ಶ್ರೀಮಂತಿಗೆ ಅವ್ರಿಗಿರ್ತಕ್ಕಂಥ ಅಧಿಕಾರ ಇವತ್ತು ಹೆಂಗೋ ಮರಿಬೋದಾಯ್ತು ಹೆಲಿಕಾಪ್ಟರ್ ಸ್ವಂತ ಐತೆ ಅಂದ್ರೆ ಇವತ್ತು ಕಾನೂನು ಇರ್ತಾರ ಹೆಲಿಕಾಪ್ಟರ್ ಪರಿ ಮಾತ್ರ ಅಂತ ಸರಳ ವ್ಯಕ್ತಿ ಆತ ನಾವು ಒಂದು ಕಾರ್ದೇ ಕಾರ್ಪೆಟ್ ಎಲ್ಲ ಬೈಕ್ನೇ ಹೋಗಿ ಹಿಡಿಯೋಲ್ಲ ನಾವು ಅವ್ರಿಗೆ ಯಾವೊಂದು ಗುಣ ಇಲ್ಲ ಅವರು ಇವತ್ತು ಸಚಿವರಾಗಿ ಸುಮಾರಿಗೆ ನಾಲ್ಕನೇ ಬಾರಿ ಸಚಿವರಾಗಿದ್ದಾರೆ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ನಿಮ್ಮ ಮುಂದೆ ಶಾಲೆಯಿಂದ ಮುಂದಿರ್ತಕ್ಕಂಥ ಮನೆ ರಸ್ತೆ ಆಗಿರೋದು ಅದೇ ಅವರ ಒಂದು ಅನುದಾನದ ಎಸ್ ಎಸ್ ಮಲ್ಲಿಕಾರ್ಜುನ ಭೂ ಅಭಿವೃದ್ಧಿ ಕಡಿ ವಿನ ಇಲಾಖೆ ಇರ್ತಕ್ಕಂಥ ಬರ್ತಕ್ಕಂಥ ಗ್ರಾಂಟ್ ಅನ್ನುವ ರಸ್ತೆ ಹಾಕಿಲ್ಲ ಅವೇನೆ ಮುಂದಿರತಕ್ಕಂಥ ಆ ರಸ್ತಿನಿಗೆ ಆಯಿತು ಅದು ಟೆಂಡರ್ ಕೆಲಸ ಮಾಡ್ತಾರೆ ಮುಂದೆ ಅವ್ರ ಕೊಡುಗೆ ದಾನಿಗಳು ಅವ್ರ ಅಪ್ಪರತು ಅವರಾತು ಯಾವುದೇ ದೇವಸ್ಥಾನಕ್ಕೆ ದುಡ್ಡು ಕೇಳಿದ್ರು ಇವತ್ತು ಅನ್ನೋ ಯಾವುದೇ ಕಾರ್ಯಕ್ರಮಕ್ಕೆ ದುಡ್ಡು ಇಲ್ಲ ಅನ್ನೋಲ್ಲ ಅಲ್ಲ ವ್ಯಕ್ತಿ ವ್ಯಕ್ತಿಗಳು ಅವರಿಗೆ ದೇವರು ಎಸ್ ಎಸ್ ಮಲ್ಲಿಕಾರ್ಜುನವರಿಗೆ ಉದ್ಯಮನೇ ಹೆಚ್ಚಿಗೆ ಆಗಲಿ ಹಾಗೂ ಇನ್ನೂ ಹೆಚ್ಚಿನ ಅಧಿಕಾರ ಬರಲಿ ಐಶ್ವರ್ಯ ಆರೋಗ್ಯ ಒಳ್ಳೆಯ ಒಂದು ದೇವರವರಿಗೆ ಶಕ್ತಿ ಕೊಡಲಿ ಮುಂದಿನ ಯಾಕಂದರೆ ಭಾಳ ದಿನದ ಕನಸು ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಅವ್ರೀಗ ನಮಗೆ ಮುಖ್ಯಮಂತ್ರಿ ಕೂಡ ಆಗಲಿ ಯಾಕಂದರೆ ನಮ್ಮ ಈಗ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಯಾರು ಹಿಂದೆ ಜಯದ್ ಪಟೇಲ್ ಆಗಿದ್ರು ಈಗ ಅವರೂ ಆಗಲಿ ಅದಕ್ಕೆ ಅವರು ಒಂದು ಶುಭವನ್ನು ಕೂರುತ್ತಾ ಅವರಿಗೆ ಎಸ್ ಎಸ್ ಅವರು ನಮಗೆ ಇದು ನಿರ್ದೇಶನ ನೀಡಿದರು ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀರಪ್ಪ ಮಕ್ಳಿಗೆ ಕೊಟ್ಟರೆ ಹುಡುಗರು ಮಾಡ್ತಾರೆ ಅವ್ರಿಗೆ ಸ್ವೀಟ್ ಗೀಟ್ ಕೊಡಿಸಿ ಅದನ್ನ ಎಲ್ಲ ಊಟ ವ್ಯವಸ್ಥೆ ಮಾಡಿ ಇವನ್ನೆಲ್ಲ ಕೊಟ್ಟರೆ ಹುಡುಗರು ನೆನೆಸ್ತಾರೆ ದೇವ್ರು ಒಳ್ಳೆಯ ಮಾಡ್ತಾರ ಅಂತೇಳಿ ನೀವು ಎಸ್ ಎಸ್ ಅವರಿಗೆ ಅವ್ರದ್ದು ಯಾಕಂದರೆ ಅವ್ರ ಇವತ್ತು ಹುಟ್ಟಹಬ್ಬ ಇಪ್ಪತ್ತೆರಡನೇ ತಾರೀಕು ಇರೋದು ಅವ್ರದ್ದು ನಾಳಿದ್ದ ಶಾಲೆ ರಜೆಂದು ಮಾಡ್ತದೆ ಆದ ಪ್ರಯುಕ್ತ ನೀವು ಅವರಿಗೆ ದೇವರು ಒಳ್ಳೆ ಐಶ್ವರ್ಯ ಆರೋಗ್ಯ ಏನಪ್ಪ ಇನ್ನೂ ಹೆಚ್ಚಿನ ಒಂದು ನಮ್ಮ ನಮ್ಮ ಜಿಲ್ಲದವರ ಖುಷಿಯೇ ಮಾತ್ರ ನಮಗೆ ಖುಷಿಯಾಗತ್ತೆ ಅಂತೇಳಿ ತಾವೆಲ್ಲರೂ ಅವರಿಗೆ ಹಾರೈಸ್ಬೇಕು ಅಂತೇಳಿ ಹೇಳಿ ಈ ಸಭೆಯಲ್ಲಿ ಮಾತ್ರ ನಾವು